ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಂಗಳವಾರ, ದೀಪಾವಳಿಯ ಎರಡನೇ ದಿವಸ. ಸೋಮವಾರದ ಬ್ಲಾಗ್ನ ಆಲ್ರೆಡಿ ಹಾಕಿದ್ದೆ ನಾನು. ಧನಲಕ್ಷ್ಮಿ ಪೂಜೆ ಮಾಡಿದ್ವಿ ಅಂತೇಳಿ ಆಫೀಸ್ ಪೂಜೆ ಮಾಡಿದಂಥದ್ದು. ಹಾಗೆ ಏನೆಲ್ಲ ತಿಂಡಿ ಮಾಡಿದೆ ಅದು ಕೂಡ ರೆಸಿಪಿನ ಶೇರ್ ಮಾಡಿದ್ದೆ. ಇವತ್ತಿನ ವ್ಲಾಗಲ್ಲಿ ಮಾರನೇ ದಿನ ಬೆಳಿಗ್ಗೆ ನಾವು ಮನೆಯಲ್ಲಿ ಪೂಜೆ ಮಾಡಿಕೊಂಡ್ವಿ. ಮಕ್ಕಳ ಸೈಕಲ್ಗಳನ್ನೆಲ್ಲ ಪೂಜೆ ಮಾಡಿದ್ದು, ಹಾಗೆ ಮಕ್ಕಳ ಕೆಲವೊಂದು ಕಾರು ಅದು ಇದು ಗಾಡಿಗಳನ್ನೆಲ್ಲ ಪೂಜೆ ಮಾಡಿದ್ವಿ. ನನ್ನ ಹೊಲಿಗೆ ಮಷಿನ್ನ ಪೂಜೆ, ನಂತರ ಕಂಪ್ಯೂಟ್ರು ಅದನ್ನೆಲ್ಲ ಪೂಜೆ ಮಾಡಬೇಕು ಬೆಳಗ್ಗೆ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಾವು ಆಯುಧ ಪೂಜೆ ಮಾಡಿರಲಿಲ್ವಲ್ಲ, ಅದಕ್ಕೆ ಇವಾಗ ಹೂ ಕೊಯ್ಯೋಣ ಅಂತ ಬಂದೆ. ಹೂವೆಲ್ಲ ಕೊಯ್ದು ಬೇಗ ಬೇಗ ತಿಂಡಿ ಎಲ್ಲ ತಿಂದು ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿ ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡಿ ಇನ್ನೂ ಎಲ್ಲೋ ಒಂದು ಕಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸುಮಾರು ದಿವಸದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ವಿ. ಖುಷಿಗೆಲ್ಲ ಎಕ್ಸಾಮ್ ಇರೋದ್ರಿಂದ ಅದೆಲ್ಲ ಮುಗಿದ ಮೇಲೇ ಅಲ್ಲಿಗೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ಅವಳಿಗೂ ಕೂಡ ಎಕ್ಸಾಮೆಲ್ಲ ಮುಗಿದು ಹಬ್ಬಕ್ಕೆ ರಜೆ ಇರೋದ್ರಿಂದ ಎಲ್ಲ ಸೇರಿ ಹೋಗ್ಬೇಕಂತೇಳಿ ಡಿಸೈಡ್ ಆಗಿದ್ದೀವಿ. ಎಲ್ಲಿಗೆ ಹೋಗ್ತೀವಿ ಅನ್ನೋದು ಕೂಡ ಆಮೇಲೆ ಹೇಳ್ತೀನಿ. ಇಲ್ಲಿ ನೋಡಿ, 3 ಥರ ದಾಸವಾಳ ಹೂವಿದೆ. ತುಂಬ ದಾಸವಾಳ ಬಿಟ್ಟಿತ್ತು. ಕೆಲವೊಂದಿಷ್ಟನ್ನು ಕೊಯ್ಕೊಂಡು ಬಂದೆ, ಕೆಲವೊಂದಿಷ್ಟನ್ನು ಗಿಡದಲ್ಲೇ ಬಿಟ್ಟು ಬಂದೆ. ಆಗಲೇ ನೀವು ಗಿಡದಲ್ಲಿ ನೋಡಿದ್ರಲ್ಲ, ಅದೆಲ್ಲ ಕೊಯ್ದಾದಮೇಲೆ ಬಿಟ್ಟಿರುವಂಥ ಹೂಗಳು ನೋಡೋದಕ್ಕೆ ಚೆನ್ನಾಗಿರತ್ತೆ ಅಂತೇಳಿ ಬಿಟ್ಟೆ. ಆಚೆ ಇರುವಷ್ಟು ಹೂವೆಲ್ಲ ಮೊದಲೇ ಕೊಯ್ಕೊಂಡು ಬಂದುಬಿಟ್ಟೆ ಬೆಳಗ್ಗೆ, ಇಲ್ಲಾಂದರೆ ನನಗೆ ಆಮೇಲೆ ಹೂ ಸಿಗಲ್ಲ. ಅದಕ್ಕೇ ಬೇಗನೆ ಕಾಂಪೌಂಡ್ ಆ ಕಡೆ ಆಗಿರೋ ಹೂವೆಲ್ಲ ಮೊದಲು ಕೊಯ್ಕೊಂಡು ಬಂದೆ. ಹಾಗೆ ಮೇಲ್ಗಡೆ ದಾಸವಾಳ ಗಿಡಕ್ಕೆ ಮೆಲಿಬಗ್ಸ್ ಬಂದುಬಿಟ್ಟಿತ್ತು, ಅದಕ್ಕೆ ಅದನ್ನೆಲ್ಲ ಕಟ್ ಮಾಡಿದ್ದೀನಿ. ಏನು ಹಾಕಿದೆ ಔಷಧಿ ಅನ್ನೋದೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಅಥವಾ ಇನ್ನೂ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಹಸ್ಬೆಂಡ್ ಇವಾಗ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ಈಗ ಬಾಳೆಕಾಯಿ ಮಜ್ಜಿಗೆ ಪಳದಿಯ ಮಾಡೋಣ ಅಂತೇಳಿ 2 ಬಾಳೆಕಾಯಿ ತೊಗೊಂಡಿದ್ದೀನಿ.
ಬಾಳೆಕಾಯಿ ಮಜ್ಜಿಗೆ ಹುಳಿ ಮಾಡೋದಕ್ಕೆ 2 ಬಾಳೆಕಾಯಿನ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಬಿಟ್ಟು ಒಂದು ಪಾತ್ರೆಗೆ ಹಾಕಿ ಮುಳುಗುವಷ್ಟು ನೀರು ಹಾಕಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಬೆಲ್ಲ, ಅರಿಶಿನ ಪುಡಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಬೇಯಿಸ್ಕೋಬೇಕು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಬೇಯಿಸುವಾಗಲೇ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು 1/4 ಚಮಚದಷ್ಟು. ಹಾಗೆ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಇದು ಒಳ್ಳೆ ಪರಿಮಳ ಬಿಟ್ಕೊಂಡಿರುತ್ತೆ, ಇವಾಗಲೇ ಹಾಕಬೇಕು ಬೇಯಿಸುವಾಗ. ನೀವು ಬೆಲ್ಲ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು 1/4 ಚಮಚದಷ್ಟು ಹಾಕ್ಕೊಂಡಿಲ್ಲ, ಸ್ವಲ್ಪ ಒಂದು 2-3 ಹನಿಯಷ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ, ಅದಕ್ಕೆ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕ ಚಮಚದಲ್ಲಿ 1 ಚಮಚದಷ್ಟು.
ಈಗ 1 ಚಮಚದಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕ ಚಮಚದಲ್ಲಿ. ಹಾಗೆ ಧನಿಯಾ, ಇಂಗು, 2 ಹಸಿಮೆಣಸಿನಕಾಯಿ, ಹಾಗೆ 3 ಒಣಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. 1 ಬೌಲಾಗುವಷ್ಟು ಹಸಿ ಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಬಾಳೆಕಾಯಿ ಚೆನ್ನಾಗಿ ಬೆಂದಿದೆ. ನೋಡಿ, ಇದು ಮುಟ್ಟಿದಂಗೆ ಕಟ್ಟಾಗ್ತಾ ಇದೆ, ಚೆನ್ನಾಗಿ ಬೆಂದಿದೆ. ಈ ರೀತಿ ಬಾಳೆಕಾಯಿ ಚೆನ್ನಾಗಿ ಬೆಂದ ಮೇಲೆ ರುಬ್ಕೊಂಡಿರುವಂಥ ಈ ಮಸಾಲೆಯನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ನೀವು ಬೇಕಂದರೆ ಬರೀ ಹಸಿಮೆಣಸೇ ಹಾಕಿ ಮಾಡ್ಬೋದು, ಇಲ್ಲ ಬರೀ ಒಣಮೆಣಸೇ ಹಾಕಿ ಮಾಡ್ಬೋದು. ಹಸಿಮೆಣಸು ಒಣಮೆಣಸು ಎರಡು ಸೇರಿಸಿದ್ರೆ ಇನ್ನೊಂಥರ ಡಿಫ್ರೆಂಟ್ ಆಗಿರೋ ರುಚಿ ಬರುತ್ತೆ. ಈಗ ಇದೇ ಮಿಕ್ಸಿ ಜಾರಲ್ಲಿ ಒಂದು 2 ಸೌಟಷ್ಟು ಮೊಸರು ಹಾಕ್ಕೊಂಡ್ಬಿಟ್ಟು ಅದನ್ನ ಮಜ್ಜಿಗೆ ಮಾಡ್ಕೊಳ್ತೀನಿ, ಒಂದು ರೌಂಡ್ ತಿರ್ಸ್ಕೊಂಡು. ಆಮೇಲೆ ಅದನ್ನು ಸೇರಿಸ್ಕೊಂಡ್ರೆ ಆಯಿತು. ಚೆನ್ನಾಗಿ ಕುದೀತಿರುವಂಥ ಮಜ್ಜಿಗೆ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಬಾಳೆಕಾಯಿ ಹೋಳಂತೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಎಲ್ಲ ಮಸಾಲೆ ಎಲ್ಲ ಹೀರ್ಕೊಂಡು ಸಖತ್ತಾಗಿರುತ್ತೆ. ಇವಾಗ ಇದಕ್ಕೆ ಮಜ್ಜಿಗೆ ಸೇರಿಸ್ಕೊಂಡ್ಬಿಟ್ರೆ ಆಯಿತು. ಉರಿ ತೆಕ್ಕೊಂಡ್ಬಿಟ್ಟು ಮಜ್ಜಿಗೆ ಸೇರಿಸ್ಕೊಂಡು ಸ್ವಲ್ಪ ಲಿಂಬು ರಸ ಸೇರಿಸ್ಕೊಂಡು, ಹುಳಿ ಮಜ್ಜಿಗೆ ಆದರೆ ಲಿಂಬು ರಸ ಬೇಡ, ಸಿಹಿ ಮಜ್ಜಿಗೆ ಆದರೆ ಮಾತ್ರ ಲಿಂಬು ಹಿಂಡ್ಕೊಳ್ಳಿ.
ಕಾಂತಾರ ಮೂವಿಗೆ ಹೋಗ್ಬೇಕಂತೇಳಿ ಸುಮಾರು ದಿನದಿಂದ ಅಂದ್ಕೋತಾ ಇದ್ವಿ. ಖುಷಿಗೆಲ್ಲ ಎಕ್ಸಾಮ್ ಆಗಲಿ ಅಂತ ಕಾಯ್ತಾ ಇದ್ವಿ. ಇವಾಗ ಸ್ಕೂಲಿಗಂತೂ ರಜೆ, ಕಾಲೇಜಿಗೆಲ್ಲ ರಜೆ ಇದೆಯಲ್ಲ ಹಬ್ಬ ಅಂತೇಳಿ, ಅದಕ್ಕೆ ಇವಾಗಲೇ ಹೋಗೋಣ ಅಂತೇಳಿ ಬಂದ್ವಿ. ಕೆಲವೊಂದಿಷ್ಟು ಜನ ಚೆನ್ನಾಗಿದೆ ಅಂದರು, ಕೆಲವೊಬ್ಬರು ಚೆನ್ನಾಗಿಲ್ಲ ಅಂತಂದರು. ನಮಗಂತೂ ತುಂಬಾ ಇಷ್ಟ ಆಯಿತು. ಆರಾಮಾಗಿ ನಾವು ನೋಡಿದಷ್ಟು ಒಳ್ಳೆ ಎಂಜಾಯ್ ಮಾಡಿಕೊಂಡು ಒಳ್ಳೆ ನಕ್ಕಿ ಬಂದಿದ್ದೀವಿ. ತುಂಬಾ ಖುಷಿ ಆಯಿತು ಮಾತ್ರ. ಒಂದು ಒಳ್ಳೆ ಮೂವಿ ಅಂತ ಹೇಳ್ಬೋದು. ಕೆಲವೊಬ್ರು ಅಷ್ಟೇನು ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಆವಾಗ ಹೋಗೋದೋ ಬೇಡವೋ ಅಂತ ಯೋಚನೆ ಮಾಡಿ ಅದಕ್ಕೆ ಇಷ್ಟು ಲೇಟ್ ಮಾಡ್ಕೊಂಡ್ವಿ.
ಬಂದದ್ದು ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವರು ತುಂಬ ವರ್ಷದ ಮೇಲೆ ಮೂವಿ ಮಾಡ್ತಾರೆ, 3-4 ವರ್ಷ ತಗೊಂಡು. ಆದರೆ ಮಾಡಿದಂಥ ಮೂವಿನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮೂವಿ ಎಲ್ಲ ಆದಮೇಲೆ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಚೂಡಿ ಎಲ್ಲ ತಗೋಬೇಕಿತ್ತು. ಹಬ್ಬಕ್ಕೆ ಸಾರಿ ಕೊಡಿಸಿದ್ರು, ಆದರೆ ಚೂಡಿ ಎಲ್ಲ ತೊಗೊಂಡಿರಲಿಲ್ಲ, ಅವತ್ತು ಲೇಟ್ ಆಯಿತು ಅಂತೇಳಿ ಇವಾಗ ಡ್ರೆಸ್ ಕೂಡ ತಗೋಣ ಅಂತ ಬಂದಿದ್ದಾಯಿತು.
ಈಗ ಅರಿಶಿದ ಖುಷಿದೆಲ್ಲ ಒಳ್ಳೆ ಶಾಪಿಂಗ್ ಆಯಿತು, ಬಟ್ಟೆ ಹಬ್ಬ.
ನಂದೆಲ್ಲ ಜಾಸ್ತಿ ಆಗುತ್ತೆ.
ಮತ್ತೆ
ಹಸ್ಬೆಂಡಲ್ಲಿ ಅಮೌಂಟ್ ಪೇ ಮಾಡೋದಕ್ಕೆ ಅಂತ ಹೋಗಿದ್ದಾರೆ, ನಾವಿಲ್ಲಿ ವೇಟ್ ಮಾಡ್ತಾ ಇದ್ದೀವಿ.
ಇವಾಗ ಶಾಪಿಂಗ್ ಎಲ್ಲ ಮುಗೀತು, ಫುಡ್ ಕೋರ್ಟ್ ಕಡೆಗೆ ಹೊರಟಿದ್ದೀವಿ. ಏನಾದರೂ ಸ್ವಲ್ಪ ತಿನ್ಕೊಂಡು ಬರೋಣ ಅಂತೇಳಿ.
ಒಬ್ಬೊಬ್ಬರು ಒಂದೊಂದು ಥರ ತೊಗೊಂಡ್ವಿ. ಆರುಷಿ ಪಾನಿಪುರಿ ತೊಗೊಂಡ್ಲು, ನಾನು ವಡಾಪಾವ್ ತೊಗೊಂಡೆ. ವಡಾಪಾವ್ನ ಒಂದು ವಾರದಿಂದ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಮಾತ್ರ. ಆದರೂ ಆಚೆ ಒಂಚೂರು ತಿನ್ನೋಣ ಅಂತೇಳಿ ತೊಗೊಂಡೆ. ಆಮೇಲೆ ಜೀರಾ ರೈಸ್ ತೊಗೊಂಡು, ಖುಷಿ ದಹಿ ಪುರಿ, ಹಾಗೆ ಒಬ್ಬೊಬ್ಬರು ಒಂದೊಂದು ಥರ ತೊಗೊಂಡ್ವಿ, ಚೆನ್ನಾಗಿತ್ತು. ಹಾಗೆ ದೀಪಾವಳಿ ಆಗು ಇರೋದ್ರಿಂದ ಎಲ್ಲರಿಗೂ ಒಂದು ಪಾಪಡ್ ಪ್ಯಾಕೆಟ್ ಕೊಟ್ಟರು. ಅದರೊಳಗೆ ಶೇಂಗಾ ಮತ್ತು ಹಪ್ಪಳ ಎಲ್ಲ ಕರೆದಿದ್ದು, ಹಪ್ಪಳನ ಚೂರು ಚೂರು ಮಾಡಿ ಶೇಂಗಾ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಟ್ಟಿದ್ದಾರೆ. ಒಂಥರ ಚೆನ್ನಾಗಿತ್ತು, ಖಾರ ಖಾರ ಇತ್ತು. ಅದಾದಮೇಲೆ ಈಗ ಹಸ್ಬೆಂಡ್ ಬಟ್ಟೆ ಶಾಪಿಂಗ್, ಈಗ ನಮ್ಮದೆಲ್ಲ ಮುಗೀತು. ಈಗ ಅವ್ರ ಬಟ್ಟೆ ಶಾಪಿಂಗ್ ಮಾಡೋದಕ್ಕೆ ಅಂತ ಬಂದಿದ್ದಾಗಿದೆ. ಯಾವ ಥರ ಶರ್ಟ್ ತೊಗೊಳ್ಳೋದು ಅಂತೇಳಿ ನೋಡ್ತಾ ಇದ್ವಿ ಮಾತಾಡ್ತಾ. ನಾವು ಅರಯನ್ ಮಾಲಿಗೆ ಬಂದಿದ್ವಿ. ಹಾಗೆ ಹಿಂದ್ಗಡೆ ಎಲ್ಲ ಹೋಗಿ ಬರೋಣ ಅಂತ ಹೊರಟ್ವಿ. ನೋಡಿ ಇಲ್ಲಿ ಕಾಂತಾರ ಮೂವಿದು ಒಂದು ಆರ್ಚ್ ಥರ ಮಾಡಿ ಹಾಕಿದ್ರು. ಅಲ್ಲೆಲ್ಲರೂ ಫೋಟೋಸ್ ತೆಕ್ಕೊಳ್ತಾ ಇದ್ರು, ಮಕ್ಕಳು ಕೂಡ ತೆಕ್ಕೊಂಡ್ರು. ನಂತರ ದೀಪಾವಳಿಗೆ ಇಲ್ಲೆಲ್ಲ ಬಂದು ಫೋಟೋಸ್ ತೆಕ್ಕೊಳ್ತಾ ಇದ್ರು. ನಾವು ಹೋಗಿ ಫೋಟೋಸ್ ಎಲ್ಲ ತೆಕ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಎಲ್ಲ ಕಡೆ ಲೈಟು ಸಖತ್ತಾಗಿತ್ತು ಮಾತ್ರ. ಇವಾಗ ರಾತ್ರಿ ಟೈಮ್ ಆಗಿರೋದ್ರಿಂದ ಎಲ್ಲ ಕಡೆ ಪಟಾಕಿ ಸೌಂಡ್ ಕೂಡ ಕೇಳಿಸ್ತಾ ಇತ್ತು. ದೀಪಾವಳಿ ಅಂದಮೇಲೆ ಪಟಾಕಿ ಇಲ್ಲ ಅಂದರೆ ಮಜಾನೇ ಇರಲ್ಲ ಅಲ್ವಾ? ನಾವಿನ್ನೂ ಪಟಾಕಿ ಹೊಡೆದಿಲ್ಲ 2 ದಿನದಿಂದ, ನಾಳೆ ಪಟಾಕಿ ಹೊಡಿಬೇಕು ಅಂದ್ಕೊಂಡಿದ್ದೀವಿ.
ಇಲ್ಲಿ ದೀಪಾವಳಿ ಫೋಟೋ ತೆಗೆದು ನೋಡು, ಮಸ್ತ್ ಮಾಡಿದ್ದೆ ಫೋಟೋ ಶೂಟ್. ತಡಿ ಆರುಷಿ. ಒಳ್ಳೆ ತಂಪು ಗಾಳಿ ಬೇರೆ ಬೀಸ್ತಾ ಇದೆ, ಚೆನ್ನಾಗಿದೆ. ಎಲ್ಲ ಕಡೆ ಪಟಾಕಿ ಹೊಡಿತಾ ಇದ್ದಾರೆ. ಹಿಂದೆ ಹೊಡೆದ್ರು ಅಲ್ಲೂ ಸೌಂಡ್ ಬರ್ತಾ ಇದೆ.
ಅವ್ರು ಇಂಡಿಯನ್ ಬಟ್ಟೆ.
ಕಾಂತಾರ ಮೂವಿ ನೋಡ್ಕೊಂಡು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಎಲ್ಲ ಓಡಾಡ್ಕೊಂಡು ಇವಾಗ
ಅಲ್ಲೂ ಆ ಚಂದ ಕೊಂಡ್ರು ಅಷ್ಟೇ. ಯಾರು ಮಾಡೋದು?
ಮಾಡೋರು ಯಾರು? ಕಾಂತಾರ ಮೂವಿ ಮಸ್ತ್ ಇತ್ತು ಅಲ್ಲ? ಮೂವಿ ನೋಡ್ಕೊಂಡು ಶಾಪಿಂಗ್ ಮಾಡಿಕೊಂಡು ಹಾಗೆ ತಿಂಡಿ ತಿನ್ಕೊಂಡು ಎಲ್ಲ ಓಡಾಡ್ಕೊಂಡು ಇಲ್ಲೆಲ್ಲ ನೋಡ್ಕೊಂಡು ಇವಾಗ ಹೊರಟಿದ್ದೀವಿ ಮನೆ ಕಡೆಗೆ. ಆಗಲೇ 10 ಗಂಟೆ ಆಗ್ತಾ ಇದೆ. ಇವತ್ತು ಫ್ಯಾಮಿಲಿ ಜೊತೆ ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ದಂಗೆ ಆಯಿತು.
ಇದು ಮಾರನೇ ದಿವಸದ ವ್ಲಾಗು. ಗೋಪೂಜೆಯ ದಿನ ನಾವು ಗಿರಿನಗರ ಮಠಕ್ಕೆ ಬಂದ್ವಿ. ಇಲ್ಲಿ ಬೆಳಿಗ್ಗೆಯಿಂದ ಯಾರೇ ಬೇಕಾದ್ರೂ ಗೋಪೂಜೆಯನ್ನು ಮಾಡ್ಕೋಬೋದು ಅಂತ ಹೇಳ್ತಾಯಿದ್ರು. ನಾವು ಬೆಳಿಗ್ಗೆ ಬರೋಕ್ಕಾಗಿಲ್ಲ, ಇವಾಗ ಈವ್ನಿಂಗ್ ಟೈಮಲ್ಲಿ ಬಂದಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಕಾರ್ಯಕ್ರಮ. ಒಂದೆರಡು ತಾಸು ನೋಡ್ಕೊಂಡು ಹೋಗೋಣ ಅಂತೇಳಿ. ನೋಡಿ, ಇಲ್ಲಿ ಹಲಸಿನ ಹಣ್ಣಿನ ಕಡುಬೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮಗೆ ಊಟಕ್ಕೆ ನಿಲ್ಲಕ್ಕಾಗಿಲ್ಲ, ಯಾಕೆಂದರೆ ಮಕ್ಕಳು ಬಂದಿರಲಿಲ್ಲ, ನಾವಿಬ್ಬರೇ ಬಂದಿದ್ವಿ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಪೂಜೆ ಎಲ್ಲ ನೋಡಿಕೊಂಡು ಒಂದೆರಡು ತಾಸು ಇದ್ದು ಹೋಗೋಣ ಅಂತೇಳಿ ಬಂದಿದ್ವಿ. ತುಂಬ ಚೆನ್ನಾಗಾಯಿತು ಎಲ್ಲ ಕಡೆ ಕಾರ್ಯಕ್ರಮ ಕೂಡ. ನೋಡಿ, ಇಲ್ಲಿ ಎಲ್ಲ ಕಡೆ ಹಸು ಮತ್ತು ಕರುನ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಇಲ್ಲೆಲ್ಲ ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನಂತರ ಇಲ್ಲಿ ಆರತಿ ಬೆಳಗೋದಕ್ಕೆ ಅಂತೇಳಿ ನೋಡಿ ಹಣತೆ, ಎಣ್ಣೆ, ಬತ್ತಿ, ಇಲ್ಲಿ ಹೂವೆಲ್ಲ ಹಾಕಿಬಿಟ್ಟು ಇಲ್ಲೂ ಕೂಡ ಎಲ್ಲ ಸಿಂಡ್ಲೆಕಾಯಿ ಆರತಿಗೆ ರೆಡಿ ಮಾಡಿಟ್ಟಿದ್ದಾರೆ. ಈ ಕಡೆ ಕೂಡ ಹಸು ಮತ್ತು ಕರುವನ್ನು ನಿಲ್ಲಿಸಿದ್ದಾರೆ. ಎಲ್ಲ ಕಡೆ ಹಸುವಿನ ಜೊತೆ ಕರು ಕೂಡ ಇಟ್ಟಿದ್ದಾರೆ. ಪೂಜೆ ಆಗಬೇಕು, ಇನ್ನು ಗಣ್ಯರು ಬರಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ಈವ್ನಿಂಗ್ ಟೈಮಲ್ಲಿ ಬೇರೆ ಯಾರಿಗೂ ಪೂಜೆಗಿಲ್ಲ. ತೇಜಸ್ವಿ ಸೂರ್ಯ ಮತ್ತು ಅವ್ರ ಮಿಸ್ಸಸ್ ಎಲ್ಲ ಬರ್ತಾ ಇದ್ದಾರಂತೆ. ಅದಕ್ಕೋಸ್ಕರ ನಾವು ಕೂಡ ನೋಡೋಣ ಹತ್ತಿರದಿಂದ ಅಂತೇಳಿ ವೇಟ್ ಮಾಡ್ತಾ ಇದ್ದೀವಿ. ಮಳೆ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಪೂಜೆಗೆ ಎಲ್ಲರೂ ನಿಲ್ಲೋದಕ್ಕಾಗಲ್ಲ ಅಂತೇಳಿ ಸಭಾಭವನದ ಹತ್ರ ಇರೋಕೆ ಹೇಳಿದರು. ನಾವು ಸ್ವಲ್ಪ ಜನ ಇಲ್ಲಿ ಹತ್ತಿರದಲ್ಲೇ ನಿಂತು ನೋಡೋಣ ಅಂತೇಳಿ ನಿಂತಿದ್ವಿ, ವಿಡಿಯೋ ಕೂಡ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತೇಳಿ. ನೋಡಿ, ಇಲ್ಲಿ ತೇಜಸ್ವಿ ಸೂರ್ಯ ಮತ್ತು ಅವ್ರ ಮಿಸ್ಸಸ್ ಕೂಡ ಬಂದಿದ್ರು. ಅವರು ಪೂಜೆಗೆ ಕೂತಿದ್ರು. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.